MUDA ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಹಾವೇರಿ ವಿಶ್ವವಿದ್ಯಾಲಯ ಕುಲಸಚಿವರಾಗಿ ನೇಮಕವಾಗಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಮೈಸೂರಿನಲ್ಲಿ ಸಾಮಾಜಿಕ ಹೋರಾಟಗಾರ ಶ್ರೀವಾರಿ ನಾಗರಾಜ್ ಕಿಡಿಕಾರಿದ್ದಾರೆ. ಭ್ರಷ್ಟನನ್ನ ಸರ್ಕಾರ ಕುಲಸಚಿವರನ್ನಾಗಿ ನೇಮಕ ಮಾಡಿದ್ದಾರೆ. ದಿನೇಶ್ ಕುಮಾರ್ರನ್ನ ಅಮಾನತು ಅಥವಾ ವಜಾ ಮಾಡುವುದನ್ನ ಬಿಟ್ಟು ಕುಲಸಚಿವರನ್ನಾಗಿ ಮಾಡಿದ್ದಾರೆಂದು ಸರ್ಕಾರದ ವಿರುದ್ಧ ಶ್ರೀವಾರಿ ನಾಗರಾಜ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕದ ಪ್ರತಿಷ್ಠಿತ ಹಾವೇರಿ ವಿವಿಯ ಕುಲಸಚಿವನಾಗಿ ಏನ್ ಮಾಡಿದ್ದಾರೆ, ಇವ್ರನ್ನ ಎಲ್ಲೋ ಸಸ್ಪೆಂಡ್ ಮಾಡೋ ಬದಲು, ಎಲ್ಲೋ ಸಸ್ಪೆಂಡ್ ಅಥವಾ ಡಿಸ್ಮಿಸ್ ಮಾಡೋ ಬದಲು ಇವ್ರನ್ನ ತಗೊಂಡೋಗಿ ಕೂರ್ಸಿದ್ದಾರೆ. ಯಾಕೆ ಅಂತ ನನ್ನ ಒಂದು ಪ್ರಶ್ನೆ ಇದೆ. ಇಲ್ಲಿ ಏನಾಗಿದೆ, ಬಹುಶಃ ಎಲ್ಲರಿಗೂ ತಿಳಿದಿರೋದು ಗೊತ್ತಿದೆ. ಏನು MUDA ಹಗರಣದಲ್ಲಿ ಮೂರು ರಾಜಕೀಯ ಪಕ್ಷದ ಮುಖಂಡರುಗಳು, ಚೇಳಗಳು ಅಥವಾ ರಿಯಲ್ ಎಸ್ಟೇಟ್ ಮಾಫಿಯಾದವರು ನಿಂತಿದ್ದಾರೆ. ಇಂಥ ಕಾಲದಲ್ಲಿ ಏನು ಬಹುಶಃ ಈ ಅಧಿಕಾರಿ ವರ್ಗ ಏನಿದ್ದಾನೆ, ಈ ಭ್ರಷ್ಟಾಚಾರದ ಅಧಿಕಾರಿ ಈ ಏನು ದಿನೇಶ್ ಕುಮಾರ್ ಅನ್ನೋ ವ್ಯಕ್ತಿ ಬಹುಶಃ ಎಲ್ಲ ಈ ವ್ಯಕ್ತಿಯ ಎಂಜಲ್ನ ನಮ್ಮ ರಾಜಕಾರಣಿಗಳು ಅಥವಾ ರಾಜಕಾರಣಿಗಳ ಚೇಳಗಳು ತಿಂದಿರೋದಕ್ಕೆ ಯಾರು ಇವನ್ನ ಈ ವ್ಯಕ್ತಿಯ ಸಸ್ಪೆನ್ಷನ್ ಅಥವಾ ಇವನ್ ಮೇಲೆ ತನಿಖೆ ಮಾಡಬೇಕು ಅಥವಾ ಇವನ್ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂದ್ಬಿಟ್ಟು ಎಲ್ಲೂ ಯಾರು ಧ್ವನಿ ಎತ್ತಾ ಇಲ್ಲ. ಸುಮಾರು 1991ರಿಂದ ಸುಮಾರು 86,000 ಅಪ್ಲಿಕೇಶನ್ ಇವತ್ತು MUDAದಲ್ಲಿ ಅರ್ಜಿಗಳು ಸಲ್ಲಿಕೆ ಆಗಿದೆ. ಏನು ಸಾರ್ವಜನಿಕರಿಂದ ಸಲ್ಲಿಕೆ ಆಗಿರೋ ಅರ್ಜಿಗಳು ಬಂದು ವಿಲೇವಾರಿಗಳು ಆಗದೆ ಯಾರಿಗೂ ಸರಿಯಾದಂತ ಸೈಟ್ಗಳು ಸಿಗದೆ ಇದ್ರು ನಮ್ಮ ಮೈಸೂರು ಭಾಗದ ಏನು ರಾಜಕೀಯ ಮುಖಂಡರುಗಳು ಯಾರಿದ್ರ, ನಾಲಾಯಕರುಗಳು ಯಾರಿದ್ರ, ಅದು ಶಾಸಕಾಂಗ ವ್ಯವಸ್ಥೆನೋ ಶಾಸಕರು ಅಥವಾ ಎಂಪಿನೋ MLAಗಳು ಏನು ಸಾರ್ವಜನಿಕರಿಗೆ 86,000 ಏನು ಅಪ್ಲಿಕೇಶನ್ಗಳು ಪೆಂಡಿಂಗ್ ಇದ್ರು ಇದರ ಬಗ್ಗೆ ಧ್ವನಿ ಯಾಕೆ ಎತ್ತುತ್ತಾ ಇಲ್ಲ ಅನ್ನೋದು ನನ್ನ ಒಂದು ಪ್ರಶ್ನೆ. ಈಗ ನಾನು ನನ್ನ ಒಬ್ಬ ಜನಸಾಮಾನ್ಯ ಸಾರ್ವಜನಿಕನಾಗಿ ನನಗನ್ನಿಸ್ತಾ ಇರೋದು ಅಂದ್ರೆ, ಎಲ್ಲಿ ನೀವು ಈ ಭ್ರಷ್ಟ ಅಧಿಕಾರಿನ ನೀವು ತನಿಖೆಗೆ ಒಳಪಡಿಸಿದ್ರೆ, ದಿನೇಶ್ ಕುಮಾರ್ ಎನ್ನುವ ಭ್ರಷ್ಟ ಅಧಿಕಾರಿನ ತನಿಖೆಗೆ ನಾವು ಒಳಪಡಿಸಿದ್ರೆ ಬಹುಶಃ ಎಲ್ಲ ಅವ್ರ ಎಂಜಿನ್ ಎಲ್ಲ ತಿಂದಿರಂತ ಅಧಿಕಾರಿಗಳು ಅಥವಾ ರಾಜಕಾರಣಿಗಳು, ಅವ್ರ ಚೇಳಗಳು, ರಿಯಲ್ ಎಸ್ಟೇಟ್ ಅವರೆಲ್ಲ ನಾಳೆ ದಿನ ಈ ಅಧಿಕಾರಿ ಬಾಯ್ ಬಿಡ್ತಾನೆ, ಎಲ್ಲಿ ನಮ್ಮ ಬುಡಕ್ಕೆ ಬಂದು ನಿಂತ್ಕೋತದೆ ಅಂದ್ಬಿಟ್ಟು ಮೈಸೂರು ಭಾಗದ ಯಾವ್ದೇ ರಾಜಕಾರಣಿಗಳಾಗ್ಲಿ ಅಥವಾ ಅಧಿಕಾರಿಗಳೇ ಆಗ್ಲಿ ಅಥವಾ ಇವರ ಚೇಳಗಳೇ ಆಗ್ಲಿ ಇದ್ರ ಬಗ್ಗೆ ಈ ಅಧಿಕಾರಿನ ತನಿಖೆಗೊಳಿಸ್ ಒಳಪಡಿಸ್ಬೇಕು ಅಂದ್ಬಿಟ್ಟು ಎಲ್ಲೂ ಚರ್ಚೆ ಮಾಡ್ತಾ ಇಲ್ಲ. ನಾನು ಒಬ್ಬ ಸಾರ್ವಜನಿಕನಾಗಿ ಮೈಸೂರಿನ ಪ್ರಜಾ ಸಂವಿಧಾನದ ಅಡಿಯಲ್ಲಿ ಒಂದು ಮತದಾರನ ಕೇಳ್ತಾ ಇರೋದು ಏನು, ನಮ್ಮ 86,000 ಅಪ್ಲಿಕೇಶನ್ಸ್ಗಳೇನಿದೆ, ಈ ಮೂರು ಪಕ್ಷದ, ಬಹುಶಃ ಮೈಸೂರಲ್ಲಿ ಮೂರು ಪಕ್ಷದ ರಾಜಕೀಯ ಮುಖಂಡರಿದ್ದಾರೆ. ಕಾಂಗ್ರೆಸ್ ಶಾಸಕರಿದ್ದಾರೆ, JDS ಶಾಸಕರಿದ್ದಾರೆ, ಬಿಜೆಪಿ ಶಾಸಕರಿದ್ದಾರೆ. ನೀವು ಒಬ್ಬ ಜನಪ್ರತಿನಿಧಿಗಳಾಗಿ ನೀವು 86,000 ಜನಕ್ಕೆ ಸೈಟ್ ಕೊಡೋದು ಬೇರೆ, ಅಟ್ಲೀಸ್ಟ್ 86,000 ಜನಕ್ಕೆ ಸೈಟ್ ಕೊಡದೆ ಒಂದು ಬೃಹತ್ ಭ್ರಷ್ಟಾಚಾರ ಮಾಡಿರೋ ಅಧಿಕಾರಿನ ಸಸ್ಪೆಂಡ್ ಮಾಡಿ ಅನ್ಬಿಟ್ಟು ಅಟ್ಲೀಸ್ಟ್ ನೀವು ಸದನದಲ್ಲಿ ಯಾಕೆ ಕೇಳ್ತಾ ಇಲ್ಲ? ಏನು ನೀವು ಏನಾದ್ರೂ ಇವನ್ನ ಎಂಜಲು ತಿಂದಿದ್ದೀರಾ ಅಂತ ನಾನು ಕೇಳೋದೊಂದು ಪ್ರಶ್ನೆ.